ನೀನ್ ತಿಂದ್ಯಾ ಹಸ್ವಿಲ್ಲ ಆಮೇಲೆ ತಿಂತೀನಿ ಕೈ ಮುಗಿತೀನಿ ದಯವಿಟ್ಟು ತಲೆ ತಿಂದು ಹಿಂಸೆ ಮಾಡಬೇಡಿ ಹ್ಮ್ ಹೀಗೇನೆ ಇನ್ನೊಬ್ರು ವಿಷಿದರ್ ಮೂಗ್ ತೋರ್ಸ್ಲಿಲ್ಲ ಅಂದ್ರೆ ಸಮಾಧಾನನೇ ಆಗಲ್ಲ ನೀನು ಬೇಜಾರು ಮಾಡ್ಕೋಬೇಡ ಇವನಿಗೆ ಒಂದೂವರೆ ವರ್ಷ ಇದ್ದಾಗ ಇವರಪ್ಪ ಹೋಗಿದ್ದು ಎಂಟು ವರ್ಷ ಆದಮೇಲೆ ವಾಪಸ್ ಬಂದರು ಹಾರ್ಟಲ್ಲಿ ಏನೋ ಪ್ರಾಬ್ಲಮ್ ಇತ್ತು ಐದು ವರ್ಷದವರೆಗೂ ಏನೋ ಮೆಡಿಸನ್ ತೊಗೋತಿದ್ರು ಆಮೇಲೆ ಕಿಡ್ನಿ ಪ್ರಾಬ್ಲಮ್ ಆಯಿತು ಒಂಬತ್ತನೇ ವಯಸ್ಸಲ್ಲಿ ನನ್ನ ಮಗ ದಿನ ಹೋಗ್ತಾ ಇದ್ದಿದ್ದು ಸ್ಕೂಲ್ಗಲ್ಲ ಹಾಸ್ಪಿಟಲ್ಗೆ ಅವರಪ್ಪನ ನೋಡ್ಕೊಳ್ಳೋಕ್ಕೆ ಅವನ ಪರಿಸ್ಥಿತಿ ಯಾರಿಗೂ ಬರಬಾರ್ದು ಅನ್ನೋದೇ ಅವನ ಚಿಂತೆ ಅದಕ್ಕೆ ಇರಬೇಕು ನನ್ನ ಮಗ ಹೀಗಾಡೋದು ನೀವು ನನ್ನ ಜೊತೆ ಇದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಕನ್ಸು ಕಟ್ಕೊಂಡಿದ್ದೆ ಅದೆಷ್ಟು ಜನ ಹೆಣ್ಮಕ್ಳಿಗೆ ನಿಮ್ಮಂಥ ಒಳ್ಳೆ ಗಂಡ ಸಿಗಿದಾನೋ ಗೊತ್ತಿಲ್ಲ ನೀವು ನಮ್ಮ ಮಗು ಹುಟ್ಟಿದ್ದಿನ ನನ್ನ ಜೊತೆನೇ ಇದ್ರಿ ನಾವು ಮಿನಿ ಮನೆಗೆ ಹೋಗ್ಲೇಬೇಕಲ್ವಾ ಈಗಲೇ ಹೋಗೋಣವಾ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು ನನಗೆ ಗೊತ್ತೇ ಆಗಿರ್ಲಿಲ್ಲ ಏನು ಪರವಾಗಿಲ್ಲ ಮಿನಿ ಜ್ವರ ಸಡನ್ ಆಗಿ ಜಾಸ್ತಿ ಆಯಿತು ಹಾಸ್ಪಿಟಲ್ಗೆ ಹೋಗೋಣ ಅಂತ ನಾನು ಚಂದುಗೆ ತುಂಬ ಹೇಳಿದೆ ಆದರೆ ಶುಂಠಿ ಕಷಾಯ ಕುಡಿದು ಓದಿಕೆ ಹಾಕೊಂಡು ಮಲ್ಕೊಂಡ್ಬಿಟ್ಟ ಅವತ್ ರಾತ್ರಿ ನಡ್ಕ ಶುರುವಾಗೋಯ್ತು ఆగ హాస్పిటల్కి కర్కొద్వి ఆమె బ్లడ్ ತಗೊಳ್ಳಿ ಮ್ಯಾಮ್ ಹ್ಯಾಪಿ ಬರ್ತ್ಡೇ ಇಂಡಿಯಾ ಥ್ಯಾಂಕ್ ಯು ಮ್ಯಾಮ್ ಜಾರ್ಜ್ ಸರ್ ಹೇಗಿದ್ರು ಈಗ ಇಂದ ಶಿಫ್ಟ್ ಮಾಡಿದ್ರ ಹಾ ನಾನು ಇನ್ನೂ ಹೋಗಿ ನೋಡೇ ಇಲ್ಲ ಅವ್ರನ್ನ ನ ಅಲೋ ಮಾಡ್ತಾರಲ್ಲ ಸರ್ ಹಾಯ್ ಹ್ಯಾಪಿ ಬರ್ತ್ಡೇ ಪುಟ ಥ್ಯಾಂಕ್ ಯು ಸರ್ ಹ್ಯಾಪಿ ಬರ್ತ್ಡೇ ಮಗಳೇ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸರ್ सर सर ये नहीं सर ये तो सर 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 ये नहीं तो यो सर मार सर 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 ये नहीं तो यो सर ये नहीं तो क्या मार सर सर సార్ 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 హలో ఇండ్యా అమ్మే మాట్లాడుతిర సరి ఓకే నన్ను అర్గతీ ಅವ್ರು ಎಲ್ಲಿ ಹೋದ್ರಮ್ಮ ಅವನು ಆಚೆ ಇದ್ದಾನೆ ಏನಾಯ್ತಮ್ಮ ಏನ್ರಿ ಹ್ಮ್ ಅಮ್ಮ ರೀ ಏನ್ರಿ ಕಣ್ತಗಿರಿ ಅಯ್ಯೋ ಮಗಳಿದ ಏನಾಯಿತು ಸೋಮನ ವೆಂಟಿಲೇಟರ್ ಕರ್ಕೊಂಡು ಹೋಗ್ತಿದಾರ ಅದಕ್ಕೆ ಇವತ್ತು ನಮ್ಮ ಮಗುದು ಹತ್ತನೇ ವರ್ಷದ ಅಲ್ವಾ ದೇವ್ರೆ ಅದರ ಅರ್ಥ ಮಗುಗೆ ಹತ್ತು ವರ್ಷ ಆದ ಆ ಮಗುವಿನ ತಂದೆಗೆ ಆಪತ್ತಿದೆ ಹಾಗಂತ ವಿಧಿಲ್ ಬರ್ದಿದೆ ಸಾವಂತೂ ಖಚಿತವಾಗಿ ಬರ್ದಿದೆ ಆನಫಿಲ್ಯಾಕ್ಟಿಕ್ ಶಾಕ್ ನಮಗೆ ಅರ್ಥ ಆಗೋ ಭಾಷೆ ಫೀವರ್ ಮತ್ತೆ ಬಾಡಿ ಪೇನ್ ಅಂತ ಹಾಸ್ಪಿಟ್ಲಿಗೆ ಬಂದಿದ್ರು ಡೈಕ್ಲೋಫಿನಾಕ್ ಅಂತ ಒಂದು ಪೇನ್ ಕಿಲ್ಲರ್ ಇದೆ ಅದನ್ನ ಡಾಕ್ಟರ್ ಅವರು ಮಸ್ಕ್ಯುಲರ್ ಇಂಜೆಕ್ಷನ್ ಅಲ್ಲದೆ ಐ ವಿ ರೂಪದಲ್ಲಿ ಕೊಟ್ಟಿದ್ದಾರೆ ಅದು ಕೂಡ ಟೆಸ್ಟ್ ಡೋಸ್ ಕೂಡ ಮಾಡಿಲ್ಲ ಹಂಗ ಮಾಡಿದ್ರೆ ಮಜಲ್ಗಾಕೋ ಇಂಜೆಕ್ಷನ್ ನರಕ್ ಹಾಕಿದ್ರೆ ಹೀಗೆ ಆಗೋದು ಎಂ ಬಿ ಬಿ ಎಸ್ ಪಾಸ್ ಮಾಡ್ದೆ ಜನರಲ್ ಪ್ರಾಕ್ಟೀಸಿಗೆ ಬರೋ ಹುಡುಗನ್ನ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋವನ್ನ ದುಡ್ಡಿಗೋಸ್ಕರ ಕರ್ಕೊಂಡ್ರೆ ಹೀಗೆ ಆಗೋದು ಈಗಲೇ ತಾನೇ ಈ ಥರ ಆಗಿರೋದು ಇವಾಗ ಮಾಡೋದು ಅದೇ ಹಕ್ಕಿಗಳಿಂದ ಬರೋ ರೋಗ ದಸರಂದ್ರೆ ನೀನು ಹೆಚ್ ಒನ್ ಹಕ್ಕಿ ಜ್ವರ ಅಷ್ಟು ಸಾಕು ಯೋನಿಗೆ ಬಂದಿರೋದು ಹಕ್ಕಿ ಜ್ವರ ನೀನ್ ನಾನು ಹೇಳಿದ್ದಿನ ಕೇಳಿ ಸಾಕು ಅದಕ್ಕೆ ವೈರಾಲಜಿ ಲೆವೆಲ್ ಕೊಡುವಂತ ಸರ್ಟಿಫಿಕೇಟ್ಸ್ ಇರಬೇಕು ಓ ಈ ವ್ಯವಸಾಯ ಮಾಡೋ ಮಣ್ಣಲ್ಲಿ ಯಾವುದೇ ಪತ್ರ ಪಾಣಿ ಇಲ್ದೇನೆ ನಾನು ದೊಡ್ಡ ಆಸ್ಪತ್ರೆ ಕಟ್ಟಿರೋ ಅಂತವು ನಾನು ಈ ಸತ್ತಿರೋ ನಾಯಿಗೆ ಸರ್ಟಿಫಿಕೇಟ್ ಅಂತೆ ಸಂಬಂಧಿಕರೆಲ್ಲಾ ಬಂದು ಇವನ್ ಸತ್ತ ಅಂತ ಅಳ್ತಾ ಇದ್ರೇನೆ ಊರ್ ಜನ ಎಲ್ಲ ಭಯ ಪಡ್ತಾರೆ ಅದೇ ನಮಗೆ ಬೇಕಾಗಿರೋದು ಅರ್ಥ ಆಯ್ತಾ ವ್ಯಾಪಾರಲ್ಲಿ ಪ್ರಾಬ್ಲಮ್ ಇಲ್ಲ ಇಲ್ಲ ಅಂದಿದ್ರೆ ಇವನಿಗೆ ಇನ್ನೊಂದು ಪಾಯ್ಸನ್ ಬರುವಂತ ಇಂಜೆಕ್ಷನ್ ಕೊಟ್ಟು ಅದನ್ನು ನಾವೇ ನೋಡ್ಕೋಬೇಕಾಗಿತ್ತು ನಮ್ ಕರ್ಮ ನಡೆಯಲಿ ચંદુ સાવકર્નાનો અને રેશ માર લેબેક કાઉન્સિલર મત ઓર કડેવને અરેસ્ટ માડલેબેક નકલી ડોક્ટર્સ મેલે એક્શન તોડલેબેક દુષ્ક ડોક્ટર મેલે એક્શન તોડલેબેક ચંદુ સાવકર્નાનો અને રેશ માર લેબેક કાઉન્સિલર મત ઓર કડેવને અરેસ્ટ માડલેબેક નકલી ડોક્ટર્સ મેલે એક્શન તોડલેબેક દુષ્ક ડોક્ટર મેલે એક્શન તોડલેબેક ಕೌನ್ಸಿಲರ್ ಮತ್ತವ್ರ ಕಡೆಯವ್ರನ್ನ ಅರೆಸ್ಟ್ ಮಾಡಲೇಬೇಕು ಕಾರಣ ಆದೋಸ್ಟ್ ಮಾಡಲೇಬೇಕು ಅರೆಸ್ಟ್ ಮಾಡಲೇಬೇಕು ಇದು ಕಾರಣ ಆದೋರ್ನೆಲ್ಲ ಅರೆಸ್ಟ್ ಮಾಡಲೇಬೇಕು ಡಾಕ್ಟರ್ಸ್ ಮೇಲೆ ಆಕ್ಷನ್ ತಗೊಳ್ಳಲೇಬೇಕು ಪಾಯಿಂಟ್ ಸಿಕ್ಕಿದೆ ನಮ್ಮ ಸೋಮನ್ ಅನ್ನುವ ಕೃಷಿ ಅಧಿಕಾರಿಯು ವಿಚಿತ್ರವಾದ ಹೋರಾಟದಿಂದ ಅವರು ಗೆಲುವಿನ ಕಡೆ ಸಾಕ್ತಾ ಇರೋದನ್ನ ನೀವೀಗ ನೋಡಬಹುದು ಜಾರ್ಜ್ ಥಾಮಸ್ ಎನ್ನುವ ವ್ಯಕ್ತಿಯ ಸಾಕ್ಷಿಯಿಂದ ಆರಂಭವಾದ ಈ ಕೇಸ್ ಮತ್ತಷ್ಟು ಆಧಾರಗಳಿಂದಾಗಿ ಈ ಕೇಸ್ನ ಬಲಪಡಿಸುವುದಾಗಿ ಹೇಳ್ತಾ ಇದ್ದಾರೆ ಚೆಂದುವಿನ ಸಾವು ಹಕ್ಕಿ ಕಾಯಿಲೆಯಿಂದ ಬಂದಿರೋದು ಅಂತ ಹೇಳ್ತಾ ಇರೋ ಈ ಕೇಸ್ ಕೃಷಿ ಅಧಿಕಾರಿಯಾದ ಸೋಮನ್ ಏನ್ ಕಂಡುಹಿಡಿದಿದ್ದಾರೆ ಅಂತ ಹೇಳಿದ್ರೆ ಚೆಂದು ಅವರು ಕಾಯಿಲೆಯಿಂದ ಸತ್ತಿಲ್ಲ ಆಸ್ಪತ್ರೆಯವರ ನೆಗ್ಲಿಜೆನ್ಸ್ ಇಂದ ಸತ್ತಿದ್ದಾರೆ ಅನ್ನೋದು ನಮಗೆ ತಿಳಿದು ಬಂದಿದೆ ಇದಕ್ಕೆ ಮುಖ್ಯವಾದ ಕಾರಣ ಯಾರು ಅಂತ ಹುಡುಕ್ತಾ ಹೋದ್ರೆ ಈ ಏರಿಯಾದ ಕೌನ್ಸಿಲರ್ ಈ ಕೇಸ್ನ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಇದು ತಿಳಿದು ಬಂದಿದೆ ಈ ಕೇಸ್ನ ಇನ್ನೂ ಸ್ಟ್ರಾಂಗ್ ಮಾಡೋದಕ್ಕೋಸ್ಕರ ಜಾರ್ಜ್ ಥಾಮಸ್ ಮತ್ತೆ ಸೋಮನ್ ಅವರು ಪೊಲೀಸ್ ಸ್ಟೇಷನ್ ವರೆಗೂ ಬಂದಿದ್ದಾರೆ ಯಾವ ಕಾರಣನು ಇಲ್ದೇನೆ ಜಾರ್ಜ್ ಸರ್ನ ಐಸಿಯುಲಿ ಎರಡು ದಿನದಿಂದ ಇಟ್ಟಿದ್ದಕ್ಕೇನೆ ಈ ವಿಷಯ ಹೊರಗಡೆ ಬಂದಿದ್ದು ಅವ್ರು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಿದ್ದಾರೆ ಇವ್ರೆಷ್ಟು ಧೈರ್ಯವಾಗಿದ್ದಾರೆ ಅಂದ್ರೆ ಇವ್ರು ಏನೇ ಮಾಡಿದ್ರು ಇವರನ್ನ ಯಾರು ಏನು ಕೇಳೋದೇ ಇಲ್ಲ ಅನ್ನೋ ಥರ ಅದಕ್ಕೆ ಇಷ್ಟು ದಿನ ಇವರು ಯಾರಿಗೂ ಗೊತ್ತಾಗದೇ ಇರೋ ಥರ ಈ ದಂಧೆ ನಡೆಸ್ತಾ ಇದ್ರು ಆಮೇಲೆ ನಾನೊಬ್ಬ ಹಾಗೆ ಈ ದೇಶ ಸರಿ ಹೋಗುತ್ತೆ ಅಂತೇನಿಲ್ಲ ಅದಕ್ಕೆ ಎಲ್ಲರೂ ಸಪೋರ್ಟ್ ಬೇಕು ಸ್ಪೆಷಲಾಗಿ ಮೀಡಿಯಾ ಅವ್ರದ್ದು ಅದು ಅಲ್ಲದೆ ಈ ರಾಜಕೀಯದವ್ರು ಕೂಡ ದುಡ್ಡನ್ನ ಈಸ್ಕೊಂಡು ಅವ್ರಿಗೆ ಮಾತ್ರ ಪಬ್ಲಿಸಿಟಿನ ಕೊಡಬೇಕು ಅನ್ನೋದು ಅಷ್ಟೇ ಅಲ್ಲ ಮೀಡಿಯಾ ಅವ್ರ ಕೆಲಸ ನಮಗೆ ಅನ್ಯಾಯ ಅಂತ ಎಲ್ಲೇ ಕಾಣಿಸಿದ್ರು ಸರಿ ನಮ್ಮ ಜಾತಿನೋ ಮತನೋ ಅವ್ನು ಬಡವಾನೋರು ಶ್ರೀಮಂತಾನೋ ಅಂತ ಯಾವ ಭೇದ ಭಾವ ಮಾಡಿದೆ ನ್ಯಾಯನ ಕೇಳೋದಕ್ಕೆ ನೀವೆಲ್ಲರೂ ಮುಂದೆ ಬರಬೇಕು ಎಸ್ಪೆಷಲಿ ನೀವು ಮೀಡಿಯಾದವರು ಇದ್ರ ಮೇಲೆ ಹೇಳೋಕೆ ಇಷ್ಟ ಇಲ್ಲ ಥ್ಯಾಂಕ್ ಯು